ಆ, ಮೊದಲನೇದಾಗಿ ನಮ್ಮ ರಿಷಿ ಸರ್ ಅವ್ರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಿಷಿ ಸರ್ ನನಗೆ ಒಂದು ಹತ್ತು ವರ್ಷಗಳ ಪರಿಚಯ. ಅವರು ಹಿಂದೆ ಸೀರಿಯಲ್ ಮಾಡ್ತಾ ಇದ್ರು. ನನಗೆ ಅವ್ರ ಜೊತೆಲೆ ಆವಾಗ ಆ ಸೀರಿಯಲಲ್ಲೂ ಕೂಡ ವರ್ಕ್ ಮಾಡಿದ್ದೆ. ಈಗ ಅವ್ರದ್ದಾದ್ಮೇಲೆ ಮೊದಲನೇ ಸಿನಿಮಾ ಆಪರೇಷನ್ ಅಲಮೇಲಮ್ಮ, ಅದರಲ್ಲೂ ಕೂಡ ಒಂದು ಒಳ್ಳೆ ಪಾತ್ರ ಮಾಡಿದ್ದೆ. ಅಲ್ಲಿಂದ ಇಲ್ಲಿವರೆಗೂ ಆ, ಒಂದು ಮೂರನೇ ಸಿನಿಮಾ ಸಾರ್ವಜನಿಕ ಸುವರ್ಣಾವಕಾಶನ ಇದು ರಾಮನಾವತರ ವರ್ಕ್ ಮಾಡ್ತಾ ಇದ್ದೀನಿ. ತುಂಬಾ ಹಂಬಲ್ ಪರ್ಸನ್. ಪರ್ಸನಲ್ ಆಗಿ ಹೇಳ್ಬೇಕು ಅಂದ್ರೆ ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಕೆಲವು ಶೂಟಿಂಗ್ ಸ್ಪಾಟ್ಗಳಲ್ಲಿ ಅವರ ನನ್ನ ಕಾಂಬಿನೇಷನ್ ಅಲ್ಲಿ ಇರ್ಬೇಕಾದ್ರೆ ನನಗೆ ಯಾವಾಗಲೂ ಅನ್ಸುತ್ತೆ, ಯಾವಾಗಲೂ ಒಬ್ರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಲೆಜೆಂಡ್ ಆಕ್ಟರ್ ಇದ್ದಾರೆ. ನನಗೆ ಅವ್ರು ತುಂಬಾ ಹಳೆಯ ಕಾಲದ ನಟರುಗಳಲ್ಲಿ ಅವ್ರು ತುಂಬಾ ಇಷ್ಟ, ಅನಂತ್ ನಾಗ್ ಸರ್ ಅವರು. ಯಾಕೆ ಅಂದ್ರೆ ಒಂದಷ್ಟು ದೊಡ್ಡ ದೊಡ್ಡ ಪೇಜ್ ಹೆವಿ ಡೈಲಾಗ್ಸ್ಗಳಿದ್ರು ಕೂಡ ತುಂಬಾ ಲೀಲಾಜಾಲವಾಗಿ ಅಭಿನಯಿಸ್ತಾರೆ. ನಾವು ಅವರಿಂದ, ನಾವು ಹೊಸ ಕಲಾವಿದರುಗಳು ಆ, ರಿಷಿ ಸರ್ ಇಂದ ಕಲಿಯೋದು ತುಂಬಾ ಇದೆ. Thank you Rishi sir ನಿಮಗೆ. ಹಾಗೆ ನಮ್ಮ ವಿಕಾಸ್ ಪಂಪಪತಿ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಮ್ಮ ಕನ್ನಡದ ವಿಜಯ ಸೇತುಪತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವಾಗ್ಲೂ ನಾನು ಅವ್ರಿಗೆ ಹೇಳ್ತಾ ಇರ್ತೀನಿ, ಸರ್ ನಿಮ್ಮ ನೋಡಿದ್ರೆ ನನಗೆ ವಿಜಯ ಸೇತುಪತಿ ಅವ್ರು ನೋಡಿದಾಗ ಅನ್ಸುತ್ತೆ ಅಂತ. ಅವರು ಹೀರೋ, ಇವರು ನಿರ್ದೇಶಕರು. ಈಗಲೂ ಕೂಡ ಏರೆಲ್ಲ ಬಿಟ್ಬಿಟ್ಟು ನಮ್ಮ ಕಾಂಪಿಟೇಟರ್ ಆಗಿ ಆ, ನಟರಾಗ್ತಾ ಇದಾರೆ. ಆಕ್ಚುಲಿ ರೀಲ್ಸ್ಗಳೆಲ್ಲ ತುಂಬಾ ನೋಡಿದೀನಿ ಅವ್ರದ್ದು. ನೀವು ನಟರಾಗಿ ಹೀರೋ ಆಗಿ ವಿಜಯ ಸೇತುಪತಿ ಅವ್ರಿಗೂ ಕೂಡ ಕಾಂಪೀಟ್ ಮಾಡಿ ಅಂತ ಈ ಮೂಲಕ ವಿಶ್ ಮಾಡ್ತೀನಿ. Thank you so much. ಈಗ ಇಲ್ಲಿವರೆಗೂ ಸಾಂಗ್ಸ್ಗಳೆಲ್ಲ ನೋಡಿ, ಟೀಸರು ಸಾಂಗ್ಸ್ಗಳೆಲ್ಲ ನೋಡಿದೀರಾ, ಈಗ ಟ್ರೈಲರ್ ಕೂಡ ನೋಡಿ, ಆ, ನಮ್ಮ ಕನ್ನಡ ಸಿನಿಮಾಗಳನ್ನ ಹೆಚ್ಚಾಗಿ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂತೀನಿ. ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ವಿಕಾಸ್ ಪಂಪಾತಿ ಪಂಪಾಪತಿ ಅವ್ರಿಗೆ, ಆಗ ನಮ್ಮ ವಿನಯ್ ಪಂಪಾಪತಿ ಅವರಿದ್ದಾರೆ, ಇಬ್ರು ಬ್ರದರ್ಸು. ನೀವಿಬ್ರು ಕೂಡ ಹಿಂದೆ ಹಳೆಯ ನಿರ್ದೇಶಕರಿದ್ರು, ದೊರೆ ಭಗವಾನ್ ಸರ್ ಅಂತ ತುಂಬಾ ದೊಡ್ಡ ನಿರ್ದೇಶಕರು. ಅವರಿಬ್ರು ಗೆಳೆಯರು, ನೀವಿಬ್ರು ಬ್ರದರ್ಸು. ಅವರೇ ಅವ್ರ ತರನೇ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಕನ್ನಡ ಚಿತ್ರರಂಗದಲ್ಲಿ ಈ ಮೂಲಕ ವಿಶ್ ಮಾಡ್ತೀನಿ. ಶುಭ್ರಾ ಅಯ್ಯಪ್ಪ ಮೇಡಮ್ ಇದ್ದಾರೆ, ಹಾಗೆ ನಮ್ಮ ಪ್ರಣೀತಾ ಸುಭಾಷ್ ಮೇಡಮ್ ಇದ್ದಾರೆ. ಇವ್ರ ಸಿನಿಮಾಗಳು ಕೂಡ ನಾವು ತುಂಬಾ ಇಷ್ಟಪಟ್ಟಿದೀವಿ ಹಿಂದೆ. Thank you so much. Ambareesh Surya sir ಇಲ್ಲ ಇಲ್ಲ sir, thank you, thank you sir, thank you so much. ಎಲ್ಲ ಕನ್ನಡ ಸಿನಿಮಾಗಳನ್ನ ಹೆಚ್ಚಾಗಿ ನೋಡಿ.